ಮೇಕೆಗಳಿಗಾಗಿ ಕುರಿಗಾಹಿಯನ್ನ ಕೊಲೆ ಮಾಡಿ ಸಂತೆಯಲ್ಲಿ ಮೇಕೆ ಮಾರಾಟ ಮಾಡುವಾಗ ಆರೋಪಿ ಸಿಕ್ಕಿಬಿದ್ದಿದ್ದಾನೆ. ಪಾವಗಡ ತಾಲೂಕಿನ ದೇವಲಕೆರೆ ಹೊರವಲಯದ ತಿಮ್ಮಪ್ಪನ ಬೆಟ್ಟದ ತಪ್ಪಲಿನಲ್ಲಿ ಈ ಘಟನೆ ನಡೆದಿದೆ. ಕೆಟಿಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ದೇವಲಕೆರೆ ಗ್ರಾಮದ ನರಸಿಂಹಪ್ಪ ಕೊಲೆಯಾದ ವ್ಯಕ್ತಿಯಾಗಿದ್ದಾನೆ. ಮೇಕೆ ಮೇಯಿಸಲು ಹೋದ ವೇಳೆ ಮಣಿಕಂಠ ಎಂಬ ಕೊಲೆ ಆರೋಪಿ ಕುಡುಗೋಲಿನಿಂದ ನರಸಿಂಹಪ್ಪನ ಕುತ್ತಿಗೆ ಎಡಗೈ ಬೆರಳು ಕತ್ತರಿಸಿ ಹತ್ಯೆ ಮಾಡಿ ಮೇಕೆಗಳನ್ನ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿಗೆ ಹೊಡೆದುಕೊಂಡು ಹೋಗಿದ್ದ. ಸಂಜೆಯಾದರೂ ನರಸಿಂಹಪ್ಪ ಮನೆಗೆ ಬಾರದಿರುವುದರಿಂದ ಆತಂಕಗೊಂಡ ಕುಟುಂಬಸ್ಥರು ಸುತ್ತಮುತ್ತಲಿನ ಗ್ರಾಮಸ್ಥರನ್ನ ವಿಚಾರಿಸಿದ್ರು. ರಂಗಸಮುದ್ರ ವದನಕಲ್ಲು ಮಾರ್ಗವಾಗಿ ಮೇಕೆಗಳನ್ನ ಹಿರಿಯೂರಿಗೆ ಹೊಡೆದುಕೊಂಡು ಹೋಗಿರುವ ವಿಚಾರ ಗೊತ್ತಾಗಿತ್ತು. ಹಿರಿಯೂರಿನ ಸಂತೆಯಲ್ಲಿ ಮೇಕೆಗಳನ್ನ ಮಾರಾಟ ಮಾಡಲು ಮಣಿಕಂಠ ಪ್ರಯತ್ನಿಸುತ್ತಿದ್ದಾಗ ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ಅರಸೀಕೆರೆ ಪೊಲೀಸರು ಆರೋಪಿಯನ್ನ ಅರಣ್ಯ ಪ್ರದೇಶದ ಘಟನಾ ಸ್ಥಳಕ್ಕೆ ಕರೆದೊಯ್ದು ಮೃತದೇಹವನ್ನ ಪತ್ತೆ ಮಾಡಿದ್ದಾರೆ. ಇಮ್ರಾನುಲ್ಲಾ, praja shakthi TV, Pavagada.